ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಬಿದನೂರು ನಗರದಲ್ಲಿ ನಿನ್ನೆ ನವರಾತ್ರಿ ಪ್ರಯುಕ್ತ ನಡೆದ ದುರ್ಗಾ ದೀಪ ಅಲಂಕಾರವನ್ನು ನಾವಿಲ್ಲಿ ತೋರಿಸ್ತಿದ್ದೇವೆ ಕಣ್ರಿ. ಪಾರ್ವತಿ ನೀಲಕಂಠೇಶ್ವರ ದೇವಸ್ಥಾನದಲ್ಲಿ ನಿನ್ನೆ ಬಿದನೂರು ಇತಿಹಾಸವನ್ನು ಸಾರುವಂತಹ ಬಿದನೂರಿನಲ್ಲಿ ನಿನ್ನೆ ನಡೆದ ದುರ್ಗಾ ದೀಪಾಲಂಕಾರವನ್ನು ನಾವಿಲ್ಲಿ ನಿಮಗೆ ತೋರಿಸ್ತಿದ್ದೇವೆ. ಎಸ್, ಶಿವಪ್ಪ ನಾಯಕನಾಳಿದಂಥ ಬಿದನೂರು ನಗರದಲ್ಲಿ ನಿನ್ನೆ ನವರಾತ್ರಿ ಪ್ರಯುಕ್ತ ಅದ್ಧೂರಿಯಾದಂಥ ದೀಪಾಲಂಕಾರದಿಂದ ಇಲ್ಲಿ ಕಂಗೊಳಿಸಿದ್ದನ್ನು ನಾವಿಲ್ಲಿ ನಿಮಗೆ ತೋರಿಸ್ತಿದ್ದೇವೆ. ಹಿಂದೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು. ನಾನು ನಿಮ್ಮ ನಗರ ನಾಗೇಶ್.
ನಾಶಯ ನಾಶಯ ಸಂಪದ್ಮೇ ಪ್ರಾಪಯ ಪ್ರಾಪಯ ಸಕಲ ಮನೋರಥಾನ್ ಸಾಧಯ ಸಾಧಯ ಸ್ವಾಹಾ.
ಕಾರ್ಯಮಸ್ಮದ್ವೈರಿವಿನಾಶನಂ ದುರ್ಗೆ ಸ್ಮೃತಾ ಹರಸಿ ಭೀತಿಮಶೇಷಜಂತೋ ಮತಿಮದೇವ ಶುಭಾಂ ದದಾಸಿ ದಾರಿದ್ರ್ಯದುಃಖಭಯಹಾರಿಣಿ ತಾಪಧನ್ಯಾ ಸರ್ವೋಪಕಾರಕರಣಾಯ ಸದಾ ಪ್ರಚಿತ್ತಾ. ಓಂ ಶರಣಾಗತದೀನಾರ್ಥಪರಿತ್ರಾಣಪರಾಯಣೆ
ಸರ್ವಸ್ಯಾಪ್ತಿಹರೇ ದೇವಿ ನಾರಾಯಣಿ ನಮೋಸ್ತುತೆ.
ವಿದ್ಯಾ ಬುದ್ಧಿಧನೈಶ್ವರ್ಯ ಪುತ್ರಪೌತ್ರಾದಿಸಂಪದಃ
ಪುಷ್ಪಾಂಜಲಿ ಪ್ರದಾನೇನ ದೇಹಿ ಮೇ
ಋಣರೋಗಾದಿದಾರಿದ್ರ್ಯ ಆಪಕ್ಷುರಮೃತ್ಯವಃ
ಭಯಶೋಕಮನಸ್ತಾಪಾಃ ನಶ್ಯಂತು ಸರ್ವತಃ.
ಸಾಂಗಾಯೈ ಸಾಯುಧಾಯೈ ಸವಾಹನಾಯೈ ಸಪರಿವಾರಾಯೈ ಸರ್ವಾಲಂಕಾರಭೂಷಿತಾಯೈ ಆವಾಹಿತ ಶ್ರೀ ಅಗ್ನಿದುರ್ಗಾ ಪರಮೇಶ್ವರ್ಯೈ ನಮಃ. ಮಂತ್ರಪುಷ್ಪಪುರಸ್ಸರ ಪ್ರಾರ್ಥನಾಂ ಸಮರ್ಪಯಾಮಿ. ದೇವರಲ್ಲಿ ಎಲ್ಲರೂ ಹೇಳುವುದಂದ್ರೆ ರತ್ನೆ ಸರ್ವೇ ಪ್ರದರ್ಶಯ ಶ್ರೀ ಅಗ್ನಿದುರ್ಗಾ ಪರಮೇಶ್ವರ್ಯೈ ನಮಃ. ನಮಸ್ಕಾರಾನ್ ಸಮರ್ಪಯಾಮಿ.
ಮೇ ನಾಶಯ ನಾಶಯ ಸಂಪದ್ಮೇ ಪ್ರಾಪಯ ಪ್ರಾಪಯ ಸಕಲ ಮನೋರಥಾನ್ ಸಾಧಯ ಸಾಧಯ ಸ್ವಾಹಾ.
ಕಾರ್ಯಮಸ್ಮದ್ವೈರಿವಿನಾಶನಂ ದುರ್ಗೆ ಸ್ಮೃತಾ ಹರಸಿ ಭೀತಿಮಶೇಷಜಂತೋ ಮತಿಮದೇವ ಶುಭಾಂ ದದಾಸಿ ದಾರಿದ್ರ್ಯದುಃಖಭಯಹಾರಿಣಿ ತಾಪಧನ್ಯಾ ಸರ್ವೋಪಕಾರಕರಣಾಯ ಸದಾ ಪ್ರಚಿತ್ತಾ. ಓಂ ಶರಣಾಗತದೀನಾರ್ಥಪರಿತ್ರಾಣಪರಾಯಣೆ
ಸರ್ವಸ್ಯಾಪ್ತಿಹರೇ ದೇವಿ ನಾರಾಯಣಿ ನಮೋಸ್ತುತೆ.
ವಿದ್ಯಾ ಬುದ್ಧಿಧನೈಶ್ವರ್ಯ ಪುತ್ರಪೌತ್ರಾದಿಸಂಪದಃ
ಪುಷ್ಪಾಂಜಲಿ ಪ್ರದಾನೇನ ದೇಹಿ ಮೇ
ಋಣರೋಗಾದಿದಾರಿದ್ರ್ಯ ಆಪಕ್ಷುರಮೃತ್ಯವಃ
ಭಯಶೋಕಮನಸ್ತಾಪಾಃ ನಶ್ಯಂತು ಸರ್ವತಃ.
ಸಾಂಗಾಯೈ ಸಾಯುಧಾಯೈ ಸವಾಹನಾಯೈ ಸಪರಿವಾರಾಯೈ ಸರ್ವಾಲಂಕಾರಭೂಷಿತಾಯೈ ಆವಾಹಿತ ಶ್ರೀ ಅಗ್ನಿದುರ್ಗಾ ಪರಮೇಶ್ವರ್ಯೈ ನಮಃ. ಮಂತ್ರಪುಷ್ಪಪುರಸ್ಸರ ಪ್ರಾರ್ಥನಾಂ ಸಮರ್ಪಯಾಮಿ. ದೇವರಲ್ಲಿ ಎಲ್ಲರೂ ಹೇಳುವುದಂದ್ರೆ ರತ್ನೆ ಸರ್ವೇ ಪ್ರದರ್ಶಯ ಶ್ರೀ ಅಗ್ನಿದುರ್ಗಾ ಪರಮೇಶ್ವರ್ಯೈ ನಮಃ. ನಮಸ್ಕಾರಾನ್ ಸಮರ್ಪಯಾಮಿ.
मे नाशय नाशय, सम्पद् मे प्रापय प्रापय, सकलमनोरथान् साधय साधय स्वाहा.
ಓಂ.